ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಹತ್ತಿ ಬೆಲೆಗಳನ್ನು. ದಿನಾಂಕ ಬಂದು 21 ಡಿಸೆಂಬರ್ 2023. ಸ್ನೇಹಿತರೆ, ಇಂತಹ ಲೇಟೆಸ್ಟ್ ಕೃಷಿ ಮಾರ್ಕೆಟ್ ವಿಡಿಯೋಸ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರೆಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಾ ಇದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಹತ್ತಿ ಬೆಲೆಗಳನ್ನು. ದಿನಾಂಕ ಬಂದು 21 ಡಿಸೆಂಬರ್ 2023. ಇಲ್ಲಿ ಮೊದಲಾಗಿ ನೋಡಿದರೆ ಅಫಜಲಪುರ ಕೃಷಿ ಮಾರ್ಕೆಟಲ್ಲಿ NH 44 ಹತ್ತಿ ವೆರೈಟಿ ಕನಿಷ್ಠ ಬೆಲೆ ಬಂದು 6500, ಗರಿಷ್ಠ ಬೆಲೆ 7000, ಮಧ್ಯಸ್ಥ ಬೆಲೆ ಬಂದು 6750. ಚಿತ್ರದುರ್ಗ ಕೃಷಿ ಮಾರ್ಕೆಟಲ್ಲಿ DCH variety ಹತ್ತಿ ಕನಿಷ್ಠ ಬೆಲೆ 3009, ಗರಿಷ್ಠ ಬೆಲೆ 9679, ಮಧ್ಯಸ್ಥ ಬೆಲೆ ಒಂದು 7473. ರಾಣೆಬೆನ್ನೂರು ಕೃಷಿ ಮಾರುಕಟ್ಟೆಯಲ್ಲಿ ಹತ್ತಿ ಕನಿಷ್ಠ ಬೆಲೆ 2020, ಗರಿಷ್ಠ ಬೆಲೆ 9389, ಮಧ್ಯಸ್ಥ ಬೆಲೆ ಬಂದು 6629. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ 44 ವೆರೈಟಿ ಹತ್ತಿ ಕನಿಷ್ಠ ಬೆಲೆ 6500, ಮಧ್ಯಸ್ಥ ಬೆಲೆ ಗರಿಷ್ಠ ಬೆಲೆ ಬಂದು 7300, ಮಧ್ಯಸ್ಥ ಬೆಲೆ ಬಂದು 6900 ರೂಪಾಯಿ ಇದೆ. ವಿಜಯಪುರ ಕೃಷಿ ಮಾರ್ಕೆಟಲ್ಲಿ ಬನ್ನಿ ವೆರೈಟಿ ಹತ್ತಿ ಕನಿಷ್ಠ ಬೆಲೆ 2225, ಗರಿಷ್ಠ ಬೆಲೆ 7023, ಮಧ್ಯಸ್ಥ ಬೆಲೆ ಬಂದು 6434. ಸವಣೂರು ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ ಹತ್ತಿ 4429, ಗರಿಷ್ಠ ಬೆಲೆ 7121, ಮಧ್ಯಸ್ಥ ಬೆಲೆ ಬಂದು 6629. ಕಾವೇರಿ ಕೃಷಿ ಮಾರ್ಕೆಟಲ್ಲಿ, ಸಾರಿ, ಹಾವೇರಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಕನಿಷ್ಠ ಬೆಲೆ 3011, ಗರಿಷ್ಠ ಬೆಲೆ 7319, ಮಧ್ಯಸ್ಥ ಬೆಲೆ ಬಂದು 6659. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಹತ್ತಿ ಬೆಲೆಗಳು. ದಿನಾಂಕ ಬಂದು 21 ಡಿಸೆಂಬರ್ 2023. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ನಾವು ಅಪ್ಲೋಡ್ ಮಾಡೋ ಪ್ರತಿ ವೀಡಿಯೋಸ್ ಎಂಬುದು ನಿಮಗೆ ನೋಟಿಫಿಕೇಷನ್ ಬರ್ತವೆ ಸ್ನೇಹಿತರೆ. ಅದೇ ವಿಧವಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.